ಕ್ಷೇತ್ರದ ಪರಮ ಪೂಜ್ಯರಾದ ಸಾವಿರಾರು ಕುಟುಂಬಗಳಿಗೆ ದಾರಿದೀಪವಾದ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ,
ದಿನಾಂಕ 20-9-2024ರ ಶುಕ್ರವಾರದಂದು ಶ್ರೀ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ನೂತನವಾಗಿ ಮನೆ ನಿರ್ಮಿಸಿ ಫಲಾನುಭವಿಗಳಿಗೆ ಅರ್ಪಿಸುವ ಕಾರ್ಯಕ್ರಮ. ಇಂದು ಬೆಳಗ್ಗೆ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತ್ಸಲ ಮನೆ ಯೋಜನೆ ಅಡಿಯಲ್ಲಿ ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿ ಚಿನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕತಿರಾಜನಹಳ್ಳಿ ಗ್ರಾಮದಲ್ಲಿ ವತ್ಸಲ ಮನೆ ಯೋಜನೆ ಅಡಿ ದೊಡ್ಡ ನಂಜಪ್ಪ ಬುದ್ಧಿಮಾಂದ್ಯ
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ರೂವಾರಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವ ಪರಂ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹಾಗೂ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದ ಅಧ್ಯಕ್ಷರು, ಅದೆಷ್ಟೋ ಮಹಿಳೆಯರ ಸಬಲೀಕರಣಕ್ಕೆ ಕಾರಣಕರ್ತರಾದ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಪಿ ಹೆಗ್ಗಡೆಯವರ ಆಶೀರ್ವಾದಗಳನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ತಾ, ವಿಶೇಷವಾಗಿ ಈ ದಿನ ಮಧುಗಿರಿ ತಾಲೂಕಿನಲ್ಲಿ ರಂಗಮ್ಮ ಅವರ ಕುಟುಂಬಕ್ಕೆ ವಾತ್ಸಲ್ಯ ಮನೆಯನ್ನು ಕಟ್ಟಿ ನಿರ್ಮಾಣ ಮಾಡಿ ಅವರಿಗೆ ಹಸ್ತಾಂತರ ಮಾಡುವಂಥ ಒಂದು ಒಳ್ಳೆಯ ಕೆಲಸ. ಇವತ್ತು ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಅಸಹಾಯಕ ಕುಟುಂಬಗಳಿಗೆ ಅವರಿಗೆ ಪ್ರಥಮ ಹಂತದಲ್ಲಿ ಅವರಿಗೆ ಮಾಶಾಸನವನ್ನು ಕೊಡುವಂಥದ್ದು, ಅವರ ಏನು ಊಟದ ಖರ್ಚು ಇರ್ಬೋದು ಅಥವಾ ಅವರ ಕುಟುಂಬದ ನಿರ್ವಹಣೆಗೆ ಮಾಶಾಸನವನ್ನು ಕೊಡುವಂಥ ಪ್ರಥಮ ಹಂತದಲ್ಲಿ ಆಗುತ್ತೆ. ಆದ ನಂತರ ಅವರಿಗೆ ವಾತ್ಸಲ್ಯ ಕಿಟ್ಟನ್ನು ಕೊಡುವುದರ ಮೂಲಕ ಮೂಲಭೂತ ಸೌಕರ್ಯಗಳನ್ನು, ಬಟ್ಟೆ ಇರ್ಬೋದು, ಪಾತ್ರೆ ಇರ್ಬೋದು, ಇದನ್ನು ಒದಗಣೆ ಮಾಡುವಂಥ ಕೆಲಸ ಆಗ್ತದೆ.
ಸಿದ್ಧಗಂಗಮ್ಮ ಆಶಕ್ತ ಗಂಗಮ್ಮ ಅವರಿಗೆ ಕೆಲವೇ ದಿನಗಳಲ್ಲಿ ಮನೆ ನಿರ್ಮಾಣ ಮಾಡಿಕೊಟ್ಟು ನೆಮ್ಮದಿಯ ಜೀವನ ಮಾಡಲು ಅನುವು ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಅವರು, ಬೆಂಗಳೂರು ಪ್ರಾದೇಶಿಕ ವಿಭಾಗದ ನಿರ್ದೇಶಕರಾದ ಸೀನಪ್ಪ ಅವರು, ಎಂಜಿ ಶ್ರೀನಿವಾಸ್ ಮೂರ್ತಿ ಅವರು, ಮಿಡಿಗೇಶಿ ವಲಯ ಮೇಲ್ವಿಚಾರಕರಾದ ಅರುಣಾ, ಸೇವಾ ಪ್ರತಿನಿಧಿಯಾದಂತಹ ಅಶ್ವಿನಿ, ಜನಜಾಗೃತಿ ನಿರ್ದೇಶಕರಾದ ಸಹನಾ, ನಾಗೇಶ್, ಪ್ರದೀಪ್, ರವಿಶಂಕರ್ ಇನ್ನು ಮುಂತಾದವರು ಭಾಗವಹಿಸಿದ್ರು.